ಅನಿಸಿಕೆ ನನಗೆ ತುಂಬಾ ಅಂದ್ರೆ ಬೇಕು ಯಾ ಇದು ನನ್ನ ಮೊದಲನೇ ಪ್ರಯತ್ನ ಡೆಬ್ಯೂ ಹದಿಮೂರು ವರ್ಷಗಳ ನಂತರ ನಾನು ರಂಗದಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮಾಡಿಕೊಂಡು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡಿ ಹದಿಮೂರು ವರ್ಷ ಆದ ನಂತರ ನನ್ನ ಡೆಬ್ಯೂ ಪ್ರಾಜೆಕ್ಟ್ ಇದು ಎ ಆರ್ಟಿಸ್ಟ್ ಆಸ್ ಎ ಪ್ರೊಡ್ಯೂಸರ್ ಆಸ್ಟಿಲಾ ಮಹಾನ್ ಇಟ್ಸ್ ಲವ್ ಸ್ಟೋರಿ ಅಂಡ್ ಪ್ಯೂರ್ ಲವ್ ಸ್ಟೋರಿ ಎಮೋಷನಲ್ ಲವ್ ಸ್ಟೋರಿ ಅಂಡ್ ಹೋಗ್ತಾ ಹೋಗ್ತಾ ಫಿನಿಶಿಂಗ್ ಇದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಫಿನಿಶ್ ಆಗುತ್ತೆ ಸೊ ಯಾ ರಿಷಾ ಅವರು ಹಾಗೆ ಪ್ರಕೃತಿಯವರು ಇದರಲ್ಲಿ ಮೇನ್ ಇಬ್ಬರು ಲೀಡ್ ಆಗಿ ಕಾಣಿಸ್ಕೊಳ್ತಿದ್ದಾರೆ ರಿಷಾ ಇದು ಸತತ ಮೂರು ಮೂರು ಇಲ್ಲ ನಾಲ್ಕನೇ ಪ್ರಾಜೆಕ್ಟ್ ಅಂಡ್ ಪ್ರಕೃತಿ ಅವ್ರದ್ದು ಮೊದಲನೇ ಪ್ರಾಜೆಕ್ಟ್ ಅಂಡ್ ಯಾಸ್ಟಿನ್ ಅನ್ನೋದು ಒಂದು ಕ್ಯಾರೆಕ್ಟರ್ ಹೆಸರು ಆಸ್ಟಿನ್ ಅನ್ನೋದು ಹೀರೋ ಹೆಸರು ಕಂಪ್ಲೀಟ್ ಇಟ್ಸ್ ಮಹಾನ್ ಮೌನ ಅಂದ್ರೆ ಸೈಲೆನ್ಸ್ ಅಂತ ಸೈಲೆನ್ಸ್ ದ ಅದು ಆ ಪಾತ್ರ ನಿಮಗೆ ನೋಡ್ದಾಗ ಗೊತ್ತಾಗುತ್ತೆ ಏನಕ್ಕೆ ಅದು ಕಂಪ್ಲೀಟ್ ಸೈಲೆನ್ಸ್ ಮಹಾನ್ ಮೌನ ಅನ್ನೋದು ಏನಕ್ಕೆ ಇಟ್ಟಿದೀನಿ ಅನ್ನೋದು ನಿಮಗೆ ಅಲ್ಲಿ ಅರ್ಥ ಆಗುತ್ತೆ ಕ್ರಿಶ್ಚಿಯನ್ ಅನ್ನೋದು ಬರಲ್ಲ ಇಟ್ಸ್ ಕಂಟೆಂಟ್ ಅಷ್ಟೇ ಕಂಟೆಂಟ್ ಯಾವುದೇ ಜಾತಿ ಧರ್ಮ ಇಲ್ಲ ಇಟ್ಸ್ ಓನ್ಲಿ ಆಸ್ಟಿನ್ ಅನ್ನೋದು ಒಂದು ಕ್ಯಾರೆಕ್ಟರ್ ಹೆಸರು ಇಫ್ ಇನ್ ಕೇಸ್ ನಾನು ವಿನಯ್ ಅಂತ ಹೇಳಿದ್ರೆ ವಿನಯ್ನ ಮಹಾನ್ ಮೋಹನ ಅಂತ ಹೇಳ್ತಾ ಇದೆ ಬಟ್ ಆಸ್ಟಿನ್ ಅನ್ನೋದ್ರಿಂದ ಆಸ್ಟಿನ ಮಹಾನ್ ಮೋಹನ ಇಟ್ಸ್ ಕ್ಯಾರೆಕ್ಟರ್ ಕಂಪ್ಲೀಟ್ ನಮ್ದೆ ಸ್ಟೋರೀಸ್ ಎಂಟ್ರೈ ಡೈಲಾಗ್ ಡೈರೆಕ್ಷನ್ ಎಲ್ಲ ಕಂಪ್ಲೀಟ್ ಮಹಾನ್ ಮೋಹನ ಅಂದ್ರೆ ಇಟ್ಸ್ ಅ ಸೈಲೆನ್ಸ್ ಕಂಪ್ಲೀಟ್ ಸೈಲೆನ್ಸ್ ಆಗುತ್ತೆ ಯಾವಾಗ ಆಗುತ್ತೆ ಅನ್ನೋದೇ ಮೇನ್ ಇಂಪಾರ್ಟೆಂಟ್ ಅದು ಅಟ್ ಒನ್ ಪಾಯಿಂಟ್ ಆಫ್ ಟೈಮ್ ಅದು ಕತೆಯಲ್ಲಿ ಗೊತ್ತಾಗುತ್ತೆ ಇಟ್ಸ್ ನಾಟ್ ಅಂಗ್ ಸ್ಟೋರಿ ಫಸ್ಟ್ ಅಂದ್ರೆ ನೀವು ಬಗ್ಗೆ ಜಾಸ್ತಿ ಹೇಳಕ್ ಆಗೋದಿಲ್ಲ ಬಟ್ ನೀವು ನೋಡಿದ್ರೆ ಗೊತ್ತಾಗತ್ತೆ ಎರಡು ಶೇಡ್ ಬರುತ್ತೆ ಅದು ಮಾತ್ರ ನಾನು

ಮೂವಿ ಅಂತ ಹೇಳ್ಬೋದು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಮುಗಿದ ನಂತರ ನಾನು ಶಾರ್ಟ್ ಫಿಲಮ್ಸ್ ಮಾಡ್ಕೊಂಡು ಬಂದೆ ಸೊ ಶಾರ್ಟ್ ಫಿಲಮ್ಸ್ ಆದ ನಂತರ ಕಮರ್ಷಿಯಲ್ ಮೂವೀಸ್ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸುಮಾರು ಮೂವೀಸ್ ಕೆಲಸ ಮಾಡಿದೆ ಅಪ್ಲಸ ಜೊತೆ ಚಕ್ರವೇ ಅಸೋಸಿಯೇಟ್ ಆಗಿ ಮಾಡಿದೆ ಸೊ ಅದಾದ ನಂತರ ಈಗ ಆಲ್ಬಮ್ ಸಾಂಗು ಡಾಕ್ಯುಮೆಂಟರಿ ಸುಮಾರು ಫೋರ್ಟಿನ್ ಫಿಫ್ಟಿ ಪ್ರಾಜೆಕ್ಟ್ ಮಾಡಿದ್ರು ಯಾಕೆ ಬಂದಿಲ್ಲ ಅನ್ನೋದಕ್ಕಿಂತ ನಾನು ಇದು ಜಸ್ಟ್ ಒಂದು ನಮ್ಮ ಮೈನ್ ಲೀಡ್ ಮಾತ್ರ ಕರೆದಿರೋದು ಬೇರೆ ಕಲಾವಿದರಿಗೆ ಟೀಸರ್ ಟ್ರೈನರ್ ಲಾಂಚ್ ಅಲ್ಲಿ ಇವೆಂಟ್ ದೊಡ್ಡ ಇವೆಂಟ್ ಮಾಡ್ತೀವಿ ಅವಾಗ ಎಲ್ಲರೂ ಬರ್ತಾರೆ ಇಡೀ ಟಿ ಕಂಪ್ಲೀಟ್ ಎಲ್ಲರೂ ಎಲ್ಲ ತರಾ ಎಲ್ಲರೂ ಇರ್ತಾರೆ ಯಾವಾಗ್ ಆಗಿದೆ ಮಾಡಿದ್ದು ಶೂಟಿಂಗ್ ಟ್ವೆಂಟಿ ಮಾಡಿದ್ದು ಮೈಸೂರು ಹಾಸನ ಚಿಕ್ಕಮಗಳೂರು ಹೊನ್ನಾವರದಲ್ಲಿ ಶೂಟ್ ಮಾಡಿದ್ದು ಇಪ್ಪತ್ತೆರಡು ದಿನ ನನ್ನ ಕಾಲ ಟ್ವೆಂಟಿ ಟೂ ಡೇಸ್ ನಾನು ಶೂಟ್ ಮಾಡಿರೋದು ಸೊ ಕಂಪ್ಲೀಟ್ ವಿತ್ ಸಾಂಗ್ಸ್ ಎಲ್ಲ ಸೇರಿ ಕರೆಕ್ಟ್ ಏನಾದರೂ ಅಷ್ಟು ಆಗತ ಅಂತ ಏನೋ ಓಡಿ ಹೇಳ್ತಾ ಇರ್ತಾರೆ ಅದು ಒಂದು ಲ್ಯಾಟಿನ್ ಪದ ನಿಮಗೆ ಏನಾದರೂ ಟೆಕ್ನಿಕಲ್ ಫಾರ್ಮಲ್ಲ ಇಲ್ಲ ಇಲ್ಲ ಅದು ಲ್ಯಾಟಿನ್ ವರ್ಡ್ಸ್ ಅಲ್ಲಿ ನಾವು ಯೂಸ್ ಮಾಡಿದೀವಿ ರೈಟ್ ಅದು ಏನಿಲ್ಲ ನಿಮಿಸ್ ಅನ್ನೋದು ಏನಂದ್ರೆ ಸ್ಟಾರ್ಟಿಂಗ್ ದ ಪೇನ್ ಇನ್ ಮೀ ಗ್ರೋಸ್ ದಿಸ್ ಇಸ್ all i know ಅದನ್ನ ನಾವು ಲ್ಯಾಟಿನ್ ಅಲ್ಲಿ ಮಾಡಿದ್ವಿ ಅಷ್ಟೇ ಹೌದು ಅದು ಕನ್ನಡದಲ್ಲಿ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ

ಫಾಂಟ್ ಚೇಂಜ್ ಮಾಡೋದು ಅದು ಆಕ್ಚುಲಿ ಬರ್ಸಿರೋದು ಅದು ಸಿ ಹ್ಯಾಂಡ್ ಅಲ್ಲಿ ಬರ್ಸಿ ಅದಾದ್ಮೇಲೆ ಮಾಡಿರೋದು ಆರ್ಟಿಸ್ಟ್ ಬರ್ಸಿರೋದು ಅದನ್ನ ಸೊ ಈಗ ಯಾವುದೇ ಕಾರಣಕ್ಕೂ ಏನು ಚೇಂಜ್ ಮಾಡಲ್ಲ ಬಿಕಾಸ್ ಅದೇ ಬೇಕು ಅಂತ ನನ್ನ ನನ್ನ ಒಂದು ಒಪಿನಿಯನ್ ಇಂದ ನಾನು ಮಾಡ್ಸಿರೋದು ಆಬ್ವಿಯಸ್ಲಿ ಸರ್ ಇಯರ್ಸ್ ಆದ್ಮೇಲೆ ನಾನೊಂದು ಪ್ರಾಜೆಕ್ಟ್ ಮಾಡ್ತಿದ್ದೀನಿ ಅಂದ್ರೆ ನಾನು ಯಾವ ಲೈಕ್ ಯಾವ ಲೆವೆಲಲ್ಲಿ ನಾನು ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬಂದಿದ್ದೀನಿ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಷ್ಟೇ ನಾನು ಸಿ ಆ್ಯಸ್ ಎ ಟೆಕ್ನಿಷಿಯನ್ ಅದು ತುಂಬ ಅಡ್ಬ ಹದಿಮೂರು ವರ್ಷ ನಾನು ಎಲ್ಲ ಡಿಪಾರ್ಟ್ಮೆಂಟ್ಗೂ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಆ್ಯಸ್ ಎ ಆರ್ಟಿಸ್ಟ್ ಓಸ್ಬಾ ಬಟ್ ಟೆಕ್ನಿಕಲ್ ನಾನು ಸ್ಟ್ರಾಂಗ್ ವೆರಿ ವೆರಿ ಸ್ಟ್ರಾಂಗ್ ಇದ್ದೀನಿ ಸೊ ನಾನು ಏನು ಕಂಟೆಂಟ್ ಕೊಡಬೇಕು ಏನು ಕೊಡಬೇಕು ಯಾವ ಥರ ಕೊಡಬೇಕು ಅನ್ನೋದು ಮುಂಚೆನೇ ಪ್ಲ್ಯಾನ್ ಆಗಿರೋದು ಸೊ ನನ್ನ ಜರ್ನಿನೇ ಬೇರೆ ಇದೆ ಬಟ್ ಈ ಸ್ಟೇಜಲ್ಲಿ ಇದು ಓಕೆ ಸರ್ ಎರಡು ತುಂಬಾ ಕಷ್ಟ ಆಯ್ತು ಓಪನ್ ಆಗಿ ಹೇಳ್ತೀನಿ ಯಾರು ಪ್ರೊಡ್ಯೂಸರ್ ಇಲ್ಲ ನಾನೇ ಪ್ರೊಡ್ಯೂಸರ್ ಮನೆಯಿಂದ ಹಾಕಿರೋದು ವೈ ಬಿಕಾಸ್ ಕಂಟೆಂಟ್ ಆಗಿದಾಗ ನಾವೇ ಹಾಕೊಂಡ್ ಮಾಡೋಣ ಏನಕ್ಕೆ ಬೇಕು ನಮ್ಗೆ ನಮ್ಗೆ ಕಾನ್ಫಿಡೆನ್ಸ್ ಇರ್ಬೇಕಾದ್ರೆ ಇನ್ನೊಬ್ಬರು ಯಾಕೆ ಬೇಡಬೇಕು ಈ ಸಬ್ಜೆಕ್ಟ್ ಬರೀಬೇಕಾರೆ ಅನ್ಕೊಟ್ಟಿಲ್ಲ ಬೇರೆ ಅಂದ್ರೆ ಈ ಸಬ್ಜೆಕ್ಟ್ಗೆ ಅಬರಿಬೇಕಾದ್ರೆ ಇದಕ್ಕೆ ನಾನೇ ಸೂಟ್ ಆಗಬಲ್ಲೆ ಅಂತ ನನಗೆ ಹಾಗಾಗಿ ನಾನು ಇದನ್ನ ಪಾತ್ರ ಮಾಡಿದೆ ನನಗೆ ಅಂತಾನೆ ಬರ್ಕೊಂಡಿಲ್ಲ. ಬೇರೆ ಏನಾದ್ರು ಪ್ರಶ್ನೆಗಳಿದೆಯಾ ಓಕೆ. ಶೇಡ್ ಇನ್ ದಿ ಸೆನ್ಸ್ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಅಂತ ಹೇಳೋಕಾಗಲ್ಲ. ಒಂದು ಕಾಮ್ನೆಸ್ ಇರೋದೇ ಒಂದು ಫ್ಯಾಮಿಲಿ ಇರುತ್ತೆ ಇನ್ನೊಂದು ಹಾರ್ಶ್ನೆಸ್ ಇರೋ ಒಂದು ಫ್ಯಾಮಿಲಿ ಇರುತ್ತೆ ಆ ತರ ಹೇಳಬಹುದು. ಯಾ ಸೆಮಟೇನಸ್ಲಿ ನಡೀತಾ ಇರುತ್ತೆ. ಇಂಟರ್ಕಾಸ್ಟ್ ನೋ ಇಂಟರ್ಕಾಸ್ಟ್ ನಥಿಂಗ್ ಅದಿಲ್ಲ ಏನು ಇಲ್ಲ ಅಷ್ಟು ಕ್ಯೂರಿಯಾಸಿಟಿ ಇವಾಗ್ಲೇ ನೋಡ್ತಾ ಇದೆ ಹೈ ಹ್ಯೂ केआरजी रिलीज और मार्क को टेंडर डिस्ट्रीब्यूशन सितंबर सितंबर ओके थैंक मैन मौलाना बजी हाय हेलो नमस्कार फर्स्ट ऑफ ऑल थैंक यू ऑल फॉर कमिंग Spending time and coming here, watching our teaser and our songs. He, uh, with the first project, and it was my Tumba it freedom. Yes. Uh, while working on each song, there was a lot of freedom. Um, he said, whatever you feel like, you can uh, experiment, and that's very rare. Um, I think a lot of restrictions I are, uh, but, um, uh, so generally. Um, ಒಂದು ಒಂದು ಫಿಲ್ಮ್ ಮಾಡುವಾಗ ತುಂಬ ರೆಸ್ಟ್ರಿಕ್ಷನ್ಸ್ ಇರುತ್ತೆ ಪ್ರೊಡ್ಯೂಸರ್ಸ್ ಒಪಿನಿಯನ್ಸ್ ಇರುತ್ತೆ ಡೈರೆಕ್ಟರ್ಸ್ ಒಪಿನಿಯನ್ಸ್ ಬೇರೆ ಇರುತ್ತೆ ಆಮೇಲೆ ಆಕ್ಟರ್ಸ್ ಕೂಡ ಅವ್ರವ್ರ ಮ್ಯೂಸಿಕಲ್ ಒಪಿನಿಯನ್ಸ್ ಇರ್ತಿರ್ತಾರೆ ಸೊ ಈ ಪ್ರಾಜೆಕ್ಟಲ್ಲಿ ಒಂದು ಫುಲ್ ಫ್ರೀಡಮ್ ಥರ ಸಿಕ್ತು ನಾನು ನನ್ನ ಥಾಟ್ಸ್ ನನ್ನ ಪ್ರಾಪರ್ಲಿ ನನ್ನ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡೋಕ್ಕಾಯಿತು ಆ್ಯಂಡ್ ನಾ ಐ ಆಮ್ ವೆರಿ ಪ್ರೌಡ್ ದ ಸಾಂಗ್ಸ್ ಆ್ಯಂಡ್ ನಮ್ ಥ್ಯಾಂಕ್ ಯು ಫಾರ್ ಈಗ ಒಳ್ಳೆ ರೀಚ್ ಕೂಡ ಬಂದಿದೆ ಯೂಟ್ಯೂಬಲ್ಲಿ ಸಾಂಗ್ಸ್ಗೆ ಆ್ಯಂಡ್ ಎಲ್ಲ ಸಿಂಗರ್ಸು ಬಂದು ತುಂಬ ಚೆನ್ನಾಗಿ ಆಡಿದ್ದಾರೆ ಅವರು ಅವ್ರ ಅವ್ರವ್ರ ಒಪಿನಿಯನ್ ಎಲ್ಲ ಕೊಟ್ಟು ಚೆನ್ನಾಗಿ ಮಾ ಮಾಡಿದ್ದಾರೆ ಇಟ್ಸ್ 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 ಕಮ್ ಔಟ್ ವೆಲ್ ಆ್ಯಂಡ್ ಯಾ ಬ್ಯಾಕ್ ಟೋಟಲಿ ಸಿಕ್ಸ್ ಸಾಂಗ್ಸ್ ಇದೆ ಸರ್ ಈಗ ನಾವು ಮೂರು ಸಾಂಗ್ಸ್ ಕೇಳಿದ್ವಿ ಆದಷ್ಟು ಸಿ ಆದಷ್ಟು ಬೇಗ ಇನ್ನು ಮೂರು ಸಾಂಗ್ಸ್ ಕರೆಕ್ಟ್ ನಂದು ಇದು ಮೊದಲನೇ ಪಿಕ್ಚರ್ ಆ್ಯಂಡ್ ನಾನು ತುಂಬ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಅಸಿಸ್ಟ್ ಎಲ್ಲ ಮಾಡಿ ಈಗ ನಂದು ಮೊದಲನೇ ಪ್ರಾಜೆಕ್ಟ್ ಇದು ಆ್ಯಂಡ್ ಬಿ ಜಿ ಎಮ್ ಕೂಡ ತುಂಬ ಕೇರ್ ತಗೊಂಡು ಒಂದೊಂದು ಡೀಟೇಲ್ ಚೆನ್ನಾಗಿ ಬರಬೇಕು ಅಂತ ಒಂದು ಪ್ರಯತ್ನ ಇದ್ದಿತ್ತು ಆ್ಯಂಡ್ ಯಾ ಥ್ಯಾಂಕ್ ಯು ಆಲ್ ಸೋ ಮಚ್ ಆ್ಯಂಡ್ ಸೊ ರೆಕಾರ್ಡಿಂಗ್ಸ್ ಎಲ್ಲ ಆಡಿಯೋ ಕ್ರಾಫ್ಟ್ ಸ್ಟುಡಿಯೋಸ್ ಎಲ್ಲ ಇತ್ತು ಎಚ್ ಎಸ್ ಆರ್ ಆ್ಯಂಡ್ ಸೊ ಮೋಸ್ಟ್ಲಿ ಒಂದು ಟೂ ವೀಕ್ಸಲ್ಲಿ ರೆಕಾರ್ಡಿಂಗ್ಸ್ ಎಲ್ಲ ಆಯಿತು ಬಟ್ ಕಂಪೋಸಿಷನ್ಸ್ ಎಲ್ಲ ಅದು ಇನ್ಸ್ಪಿರೇಷನ್ ಯಾವಾಗ ಬರುತ್ತೆ ಅಲ್ಲಿ ಟಕ್ ಅಂತ ಆಗ್ಬೋದು ಫೈವ್ ಅಲ್ಲಿ ಒಂದು ಕಾಂಪೋಸಿಷನ್ ಆಯಿತು ಇನ್ನೂ ಒಂದು ಕಂಪೋಸಿಷನ್ ಮಾಡೋಕ್ಕೆ ಒಂದು ಟೂ ತ್ರೀ ಡೇಸ್ ಕೂಡ ಆಯಿತು ಸೊ ಕರೆಕ್ಟ್ ಆ ಇನ್ಸ್ಪಿರೇಷನ್ ಐಡಿಯಾಸ್ ಯಾವಾಗ ಬರುತ್ತೋ ಅದು ಟಕ್ ಅಂತ ಮಾಡಿಬಿಟ್ರೆ ಬೇಗ ಆಗುತ್ತೆ ಒಂದು ಸೊ ಆಸ್ಟನ್ನು ಬ್ರೇಕ್ಸ್ ಬ್ಯಾಟ್ ನೀವು ಕೇಳಿ ಕೇಳಿರೋ ಸಾಂಗ್ ಅದು ಆ್ಯಕ್ಚುಲಿ ಫೈವ್ ಫೈವ್ ಟು ಸೆವೆನ್ ಅಲ್ಲಿ ಕಂಪೋಸ್ ಆಯಿತು ಅಷ್ಟೇ ಆ್ಯಂಡ್ ಅದಾದಮೇಲೆ ಪ್ರೊಡಕ್ಷನ್ ಲೇಯರಿಂಗ್ ಅದೆಲ್ಲ ಆಯಿತು ಬಟ್ ಯಾ ಬೇಸಿಕ್ ಟ್ಯೂನ್ ಫೈವ್ ಮಿನಿಟ್ಸಲ್ಲಿ ಬಂತು ಸ್ವಲ್ಪ ಎಕ್ಸ್ಪರಿಮೆಂಟೇಷನ್ ಎಲ್ಲ ಯೂಸ್ ಮಾಡಿ ನಿಮಗೆ ಸಿನಿಮಾ ನೋಡುವಾಗ ಅರ್ಥ ಆಗುತ್ತೆ ಅದು ಅದು ಬರುತ್ತೆ ಅದೆಲ್ಲ ನೋಡಿ ಸೊ ಬೇಸಿಕಲಿ ನಿಮಿಸ್ ಅಂದ್ರೆ ಗೊತ್ತಿಲ್ಲ ಬಟ್ ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಬಟ್ ಈ ಸೆಟ್ ಅದು ಫಸ್ಟ್ ಅಲ್ಲಿ ಬರುತ್ತೆ ದ ಪೇನ್ ಇನ್ ಗ್ರೋಸ್ ಟ್ರಾನ್ಸ್ಲೇಟ್ ಮಾಡಿ ಒಂದು ಚೂರು ಕೂಡ ಇದೆ ಬಟ್ ಸಿನಿಮಾ ಎಸ್ ಥ್ಯಾಂಕ್ ಯು ವಿಶ್ ಯಾವ್ ಆಲ್ ದಿ ವೆರಿ ಬೆಸ್ಟ್ ಬೆಂಗಳೂರು ಓಕೆ ಥ್ಯಾಂಕ್ ಯು ಆಲ್ ಬೆಸ್ಟ್ ಸೊ ನಾವೀಗ ರಿಷಾ ರಿಷಾಗ ಗೌಡ ಚಿತ್ರದ ನಾಯಕ ನಟಿ ಸೊ ಎರಡು ಹಾಡುಗಳನ್ನ ನೋಡಿದ್ವಿ ಟೀಸಲ್ಲಿ ನೋಡಿದ್ವಿ ತಮ್ಮನ ಸೊ ಏನ್ ಹೇಳ್ತೀವಿ ಆಸ್ಟಿನ್ ನ ಮಹಾನ್ ಮೌನದ ಬಗ್ಗೆ ಎಲ್ಲರಿಗೂ ನಮಸ್ಕಾರ ನನ್ನ ವಾಯ್ಸ್ ಇಷ್ಟ ಇರೋದು ಹೊಟ್ಟೋಗ್ಬಿಟ್ಟಿದೆ ಕೇಳಿಸ್ತಾ ಇದ್ರೆ ಮೆಲ್ ಆ್ಯಂಡ್ ಫೈನ್ ನಾನ್ ಬೇಸಿಕಲಿ ಥಿಯೇಟರ್ ಆರ್ಟಿಸ್ಟ್ ನಾನು ಈ ಸಿನಿಮಾನ ಒಪ್ಕೊಳಕಿಂತ ಮುಂಚೆ ಆಲ್ರೆಡಿ ನನ್ಗೆ ಎರಡು ಸಿನಿಮಾ ರಿಲೀಸ್ ಆಗಿತ್ತು ಅದ್ರಲ್ಲಿ ಒಂದ್ ಸಿನ್ಮಾ ಸಣ್ಣ ಹೋಗಿತ್ತು ಎವ್ರಿ ವನ್ ಆ ವೆರಿ ನ್ಯೂ ನಾನು ಈ ಸಿನಿಮಾ ಕೆಲಸ ಮಾಡಬೇಕಾದ್ರೆ ಬಟ್ ವೈ ನಾನು ಇದನ್ನ ಒಪ್ಕೊಂಡೆ ಅಂತ ಹೇಳಿದ್ರೆ ಆಸ್ಟಿನ್ ಅನ್ನೋ ಮೂವಿ ಎಸ್ಪೆಷಲಿ ಆಸ್ಟಿನ ಮಹಾನ್ ಮೌನ ಅಂತ ಕೇಳಿದಾಗ ನನ್ನ ಕ್ವಶನು ಹಿಂಗೆ ಇತ್ತು ಸೇಮ್ ಯಾಕೆ ಸರ್ ಟೈಟಲ್ ಇಷ್ಟು ದೊಡ್ಡದಿದೆ ತುಂಬಾ ಕಷ್ಟ ಆಗ್ಬೋದು ಜನಕ್ಕೆ ಟೈಟಲ್ ಹೇಳೋಕ್ಕೆ ಅಂತ ಹೇಳಿ ಅವ್ರು ಅವಾಗ ಸ್ಟೋರಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಮೇ ಬಿ ನನ್ನ ಒಂದು ಮೂರು ಸತಿ ಮೀಟ್ ಮಾಡಿದ್ದಾರೆ ಅನ್ಸುತ್ತೆ ಈ ಸಿನಿಮಾ ಸ್ಟೋರಿಗೆ ಆ್ಯಂಡ್ ಸ್ಪೆಷಲಿ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಇರಬೇಕು ನಾನು ನೋಡ್ತಿದ್ದಂಗೆ ಬೇರೆ ಸಿನಿಮಾದಲ್ಲೆಲ್ಲ ಆಲ್ಮೋಸ್ಟ್ ಗ್ಲಾಮರಸ್ ಆಗಿ ಬೋಲ್ಡ್ ಕ್ಯಾರೆಕ್ಟರ್ಸ್ ಆ ಥರ ಮಾಡಿದ್ದೀನಿ ಮೇ ಬಿ ಈ ತರ ಕ್ಯಾರೆಕ್ಟರ್ ಈ ಸಿನಿಮಾ ಮಾಡಿರೋಕ್ಕೆ ಆಮ್ ರಿಯಲಿ ಥ್ಯಾಂಕ್ಫುಲ್ ಈ ಕ್ಯಾರೆಕ್ಟರ್ನ ಕೊಟ್ಟಿದ್ಕೆ ಮೇ ಬಿ ಫರ್ದರ್ ಡೈರೆಕ್ಟರ್ಸ್ ಈ ಕ್ಯಾರೆಕ್ಟರ್ ಕೊಡ್ತಾ ಇದ್ರ ಇಲ್ವಾ ನನಗೆ ಗೊತ್ತಿಲ್ಲ ತುಂಬಾ ಹೋಮ್ಲಿ ಕ್ಯಾರೆಕ್ಟರ್ ಇದೆ ಜೊತೆಗೆ ಒಂದು ಕಂಪ್ಲೇಂಟ್ ಏನಂದ್ರೆ ತುಂಬಾ ಡಲ್ ಮಾಡಿದ್ದಾರೆ ಹೇಳ್ತಾನೆ ಇದ್ದೆ ಅವ್ರಿಗೆ ಸರ್ ಇಡೀ ಸಿನಿಮಾ ಯಾಕೆ ಇಷ್ಟು ಡಲ್ಲು ಇರೋ ಮೇಕಪ್ ಒನ್ ಪರ್ಸೆಂಟ್ ಮೇಕಪ್ ಇಲ್ಲ ಅದ್ರ ಜೊತೆಗೆ ಇನ್ನೂ ಡಾರ್ಕ್ ಅದ್ ಯಾಕೆ ಅಂತ ಅಂದ್ರೆ ಆ ಸ್ಟೋರಿ ಕಂಟೆಂಟ್ಗೆ ಅಂತ ಬಂದಾಗ ವಿ ಆರ್ ಆರ್ಟಿಸ್ಟ್ ಸೊ ಆ ಪಾತ್ರಕ್ಕೆ ಜೀವ ತುಂಬಬೇಕಾದ್ರೆ ಒಂದ್ ಮಾತು ಹೇಳ್ತಾ ಇದ್ರು ನೋಡು ರಿಷಾ ಈ ಸಿನಿಮಾ ಹೊರಗಡೆ ಬಂದ್ಮೇಲೆ ಜನ ನಿನ್ನ ರಿಷಾ ಎಷ್ಟು ಇಷ್ಟ ಗೊತ್ತಿಲ್ಲ ಗೊತ್ತಿಲ್ಲ ಆಗಂತೂ ತುಂಬಾ ಇಷ್ಟ ಪಡ್ತಾರೆ ಅಂತ ಪ್ರಾಮಿಸ್ಡ್ ಮೀ ಆಗ್ತದೆ ಸೊ ಪಾತ್ರ ಅಷ್ಟು ಚೆನ್ನಾಗಿದೆ ಇಡೀ ಸಿನಿಮಾದಲ್ಲಿ ತುಂಬಾ ವೇರಿಯೇಷನ್ಸ್ ಇದೆ ನಮ್ಮ ಸಿನಿಮಾ ಮೇ ಬಿ ಈ ಕ್ರಿಶಿಯಲ್ ಸ್ಟೇಜ್ ಅಲ್ಲಿ ಕನ್ನಡ ಒಂದ್ ಒಳ್ಳೆ ಸಿನಿಮಾ ಕೊಡ್ಬೋದು ಜನರಿಗೆ ತುಂಬಾನೇ ಇಷ್ಟ ಆಗತ್ತೆ ಆ ಭರವಸೆ ನಾನು ಕೊಡ್ತೀನಿ ಥಿಯೇಟರ್ ಆರ್ಟಿಸ್ಟ್ ಆಗಿ ಈ ಸಿನಿಮಾ ನನ್ನ ಮನಸ್ಸಿಗೆ ತುಂಬಾ ಹತ್ರವಾದಂತ ಸಿನಿಮಾ ಸೊ ಐ ವೆರಿ ಹ್ಯಾಪ್ ಹ್ಯಾಪಿ ಜೊತೆಗೆ ಗ್ರೇಟ್ಫುಲ್ ಟು ಯು ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಕೋಆರ್ಡಿನೇಟ್ ಮಾಡಿದ್ರು ಶೂಟಿಂಗ್ ಎಲ್ಲ ತುಂಬಾ ಚೆನ್ನಾಗಾಯ್ತು ಹೋಪ್ಸು ಆಡಿಯನ್ಸ್ ಎಲ್ಲರೂ ಇಷ್ಟಪಡ್ತಾರೆ ಅಂತ ಮೈಸೂರು ಕಲಾಭೂಮಿ ಬೇರೆ ಏನಾದರೂ ಪ್ರಶ್ನೆಗಳಿದೆಯಾ ನನ್ನ ಮೂರನೇ ಸಿನಿಮಾ

ಬಟ್ ತುಂಬಾ ಖುಷಿ ಆಯ್ತು ನೀವೆಲ್ಲರೂ ಇವತ್ ಬಂದಿದ್ದಕ್ಕೆ ನಮ್ ಕಡೆಯಿಂದ ಲೇಟ್ ಆಯ್ತು ಐ ಆಮ್ ವೆರಿ ಸಾರಿ ಟೀಮ್ ಇಂದ ನೀವ್ ಕಾಯ್ಬೇಕಾಯ್ತು ಅಂತ ಬಟ್ ಐ ಹೋಪ್ ಇಟ್ಸ್ ಗೋಯಿಂಗ್ ವೆಲ್ ನಮ್ದು ಮೂರು ಸಾಂಗ್ ನೋಡಿದ್ರಿ ನೀವು ನಿಮ್ಮನ್ನ ಕೇಳ್ಬೇಕಾಗಿದೆ ಸಾಂಗ್ ನಿಮಗೆ ಹೇಗ್ ಅನ್ನಿಸ್ತು ಇಷ್ಟ ಆಯ್ತಾ ಕಾನ್ಸರ್ಟ್ ಮಾಡಿರೋದೇ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋದು ಹಾಗಾಗಿ ನಾನು ಲಿರಿಕಲ್ ವಿಡಿಯೋ ಆಗಿ ಮಾಡಿದ್ದು ಸಿನಿಮಾ ನಂತರ ಕ್ಲೈಮ್ಯಾಕ್ಸ್ ಅಲ್ಲಿ ಬಂದ ಇದು ಟೀಸರ್ ಅಲ್ಲೇ ಗೊತ್ತಾಗುತ್ತೆ ನನ್ನ ಪಾತ್ರ ಬಂದು ಡಾಕ್ಟರ್ ಅಂತ ಸೊ ಹೆಂಗ್ ಹೇಳಿ ಪಾತ್ರದ ಬಗ್ಗೆ ನಿಮ್ ಕ್ಯಾರೆಕ್ಟರ್ ಹೆಸರು ಕ್ಯಾರೆಕ್ಟರ್ ಹೆಸರು ಲೀಶಾ ಫರ್ನಾಂಡಿಸ್ ಅಂತ ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ತೀನಿ ಬಿಕಾಸ್ ಅವಳು ಈ ಕ್ಯಾರೆಕ್ಟರ್ ಸರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅವಳಿಗೆ ತುಂಬಾ ಪೊಟೆನ್ಷಿಯಲ್ ಇದೆ ಅನ್ನಿಸ್ತು ಈ ಸಿನಿಮಾದಲ್ಲಿ ನಾನು ಮತ್ತೆ ರಿಷಾ ಇಬ್ರು ಇರೋದ್ರಿಂದ ಸ್ವಲ್ಪ ಸ್ಕ್ರೀನ್ ಟೈಮ್ ಶೇರ್ ಆಗುತ್ತೆ ಆದ್ರೂ ಕೂಡ ಐ ಫೀಲ್ ಇನ್ಸ್ಪೈಟ್ ಆಫ್ ದ್ಯಾಟ್ ಕ್ಯಾರೆಕ್ಟರ್ ತುಂಬಾ ಪವರ್ ಇದೆ ಪೊಟೆನ್ಷಿಯಲ್ ಇದೆ ಅಂತಾನೆ ನಾನು ಇದನ್ನ ಒಪ್ಕೊಂಡಿದ್ದು ನನಗೆ ತುಂಬಾ ಖುಷಿ ಏನಂದ್ರೆ ಸರ್ ಎಷ್ಟು ಹೊಸದ್ರಿಗೆ ಈ ಒಂದು ಸಿನಿಮಾ ಮೂಲಕ ಚಾನ್ಸ್ ಕೊಟ್ಟಿದ್ದಾರೆ ಅಂತ ನಾನು ಮತ್ತೆ ವಿಶ್ವಿ ಇಬ್ರು ಆಕ್ಚುಲಿ Nam bhar ್ ಕಾಲೇಜಲ್ಲಿ ಓದಿದ್ದು ಆ್ಯಂಡ್ ವಿ ಯೂಸ್ ಟು ಥಿಂಕ್ ನಮಗೆ ಇಂಡಸ್ಟ್ರಿಗೆ ಬರಕ್ ಆಗುತ್ತಾ ಇಲ್ವಾ ವಿ ಹ್ಯಾಡ್ ಸೋ ಮೆನಿ ಡ್ರೀಮ್ಸ್ ಗೊತ್ತಾ ಆ್ಯಂಡ್ ಇಟ್ಸ್ ವೆರಿ ಸ್ಪೆಷಲ್ ಫಾರ್ ಮೀ ದಟ್ ನಾವಿಬ್ಬರು ಒಂದೇ ಸ್ಟೇಜಲ್ಲಿ ಕೂತಿದ್ದೀವಿ ಇವತ್ತು ಆ್ಯಂಡ್ ಹಾರ್ಟ್ಫುಲಿ ಐ ಹ್ಯಾವ್ ಟು ಸೇ ಥ್ಯಾಂಕ್ಸ್ ಡ್ಯೂ ಸರ್ ನಿಮ್ ಡೆಬ್ಯೂ ಸಿನಿಮಾದಲ್ಲಿ ನೀವು ನಮ್ಮೆಲ್ರಿಗೂ ಒಂದು ಚಾನ್ಸ್ ಕೊಟ್ಟಿದ್ದೀರಾ ನಮ್ಮಲ್ಲಿ ನೀವು ಭರ ಭರವಸೆ ಇಟ್ಟು ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ಅಂದರೆ ಐ ಆಮ್ ವೆರಿ ಗ್ರೇಟ್ಫುಲ್ ನಮ್ಮ ಸಿನಿಮಾದಲ್ಲಿ ಇಲ್ಲಿ ಪೋಸ್ಟರ್ ಕಾಣೋ ಥರ ಎರಡು ಶೇಡ್ ಇದೆ ಶೇಡ್ಸ್ ಬಗ್ಗೆ ನಾನ್ ಜಾಸ್ತಿ ಹೇಳಾಕ್ ಹೋಗಲ್ಲ ಬಿಕಾಸ್ ಸರ್ ಬೈದ್ಬಿಡ್ತಾರೆ ಅದು ನೀವು ಸಿನಿಮಾ ನೋಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಬಟ್ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು ಸಿಕ್ಕಾಪಡೆ ಕಾಂಟ್ರಾಸ್ಟ್ ಇದೆ ಒಂದಕ್ಕೂ ಮತ್ತೆ ಇನ್ನೊಂದಕ್ಕೂ ಇಲ್ಲಿ ಸರ್ ಮುಕ್ತಲ್ಲೇ ಗೊತ್ತಾಗುತ್ತೆ ಅನ್ಸುತ್ತೆ ಇಲ್ಲಿ ಆಸ್ಟೈನ್ ಹೇಗಿದೆ ನೋಡಿ ಸೊ ಆಸ್ಟೈನ್ ಈ ತರ ಇರುವಾಗ ಲೀಶಾ ಎಂಟ್ರಿ ಕೊಡ್ತಾಳೆ ಅಂಡ್ ಐ ಥಿಂಕ್ ದಟ್ ಇಸ್ ದ ಬ್ಯೂಟಿಫುಲ್ ಪಾರ್ಟ್ ಆಫ್ ಮೈ ಕ್ಯಾರೆಕ್ಟರ್ ನನ್ ಸಾಂಗು ಬಂದಿದೆಯಲ್ಲ ಈ ಭರವಸೆ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಸಾಂಗ್ ಅಂಡ್ ಅದರಲ್ಲೂ ಲಿರಿಕ್ಸ್ ಕೂಡ ಹಾಗೆ ಇರೋದು ನಾವೆಂದಿಗೂ ಸಾಗಲಿ ಈ ಭರವಸೆ ಬೆಳಕಲಿ ಅಂತ ಸೊ ಅದೇ ಥರ ಇದೆ ಕ್ಯಾರೆಕ್ಟರು ನಾನು ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಆ ಎರಡು ಲೈನಲ್ಲೇ ನಾನು ಕನ್ವೇ ಮಾಡ್ಬೋದು ತುಂಬ ಬೆಟ್ಟದ ಹೂ ಅನ್ನೋದೊಂದು ಸುವರ್ಣದಲ್ಲಿ ಬರ್ತಿತ್ತು ಅದ್ರಲ್ಲಿ ಮಾಡಿದ್ದೀನಿ ರೀಸೆಂಟಾಗಿ ಲಕ್ಷ್ಮೀ ನಿವಾಸ ಅನ್ನೋದೊಂದು ಸೀನಲ್ಲಿ ಬರ್ತಿದೆ ಅದ್ರಲ್ಲಿ ಮಾಡಿದ್ದೆ ನಮ್ಮನೇ ಪ್ರಾಣಿ ಮಾಡಿದ್ದೀನಿ ನನ್ನ ಸಾರೇ ಮಾಡಿದ್ದೀನಿ ಗೊತ್ತಾಯಿತು ಸರ್ ನೀ ಹಿಂಗೆ ಕೇಳ್ತೀರಾ ಅಂದರೆ ನೀನು ನೋಡಿಲ್ಲ ಅಂತ ನೋಡಿರೋ ಟಕ್ ಅಂತ ಹೇಳಿಬಿಡ್ತಾರೆ ಎರಡು ಡಿಫ್ರೆಂಟ್ ವೇರಿಯೇಷನಲ್ಲು ಆಯ್ ಆ್ಯಕ್ಚುಲಿ ಆ ಥರ ಏನೂ ರೀಸನ್ಸ್ ಏನೂ ಇಟ್ಕೊಂಡಿಲ್ಲ ಚರ್ಚಿಗೆ ನಾನು ಈಗ ಈಗ ನಾವು ಹೇಗೆ ಈಗ ಎಕ್ಸಾಂಪಲ್ ನಾನು ಹಿಂದೂ ಆಗಿರೋ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೆ ಲಾಸ್ಟ್ ದಿನ ಆಗಿದ್ದೀನಿ ನಾನು ಚರ್ಚ್ಗೆ ಹೋಗ್ತೀನಿ ಅಷ್ಟೇ

ಪಾತ್ರ ಬಂದು ಬಾಲರಾಜ್ ಒಡಿ ಸರ್ಪಿದ್ದಾರೆ ಬಾಲರಾಜ್ ವಿನೋದ್ ಅಪ್ಪ ಇದ್ದಾರೆ ವಿನೋದ್ ಗೊಬ್ರಗಾಲ ಇದ್ದಾರೆ ಸ್ವಾತಿ ಮೇಡಮ್ ಇದಾರೆ ರಘುರಾಮನಕೊಪ್ಪ ಇದಾರೆ ಪ್ರಕಾಶನ ಇದಾರೆ ಮಂಗಳೂರು ಕಡೆ ಅನ್ನೋದಕ್ಕಿಂತ ಅನ್ನೋದಕ್ಕಿಂತರ ಸೈಡ್ ಆ ಸೈಡ್ ಆ ಬೀಚು ಆ ಒಂದು ವಾತಾವರಣದಲ್ಲಿ ನಡೆಯುವಂತ ಒಂದು ಫ್ಯಾಮಿಲಿ ಒಂದು ಫ್ಯಾಮಿಲಿ ಹೇಗಿರುತ್ತೆ ಓವರ್ ಹೇಗಿರುತ್ತೆ ವರ್ಷದ ಹಿಂದೆ ಒಂದು ಬಾರ್ಡರ್ ಲೈನ್ ಒಂದು ತಂದೆ ಆಗಿರ್ಬೋದು ಆಗಿರ್ಬೋದು ನಡ್ಕೊಳ್ತಾ ಒಂದು ರೀತಿ ಇರುತ್ತೆ ಸೊ ಅದನ್ನ ನಾನು ಇಲ್ಲಿ ಹೇಗೆ ಅಂದ್ರೆ ಈಗಿರೋ ಜನರೇಷನ್ಗೆ ಇಪ್ಪತ್ತೈದು ಮೂವತ್ತ್ ವರ್ಷದ ಹಿಂದೆದು ಯಾರು ಹೇಳ್ಕೊಡಲ್ಲ ತಂದೆ ತಾಯಿ ಏನೋ ನಮ್ ಟೈಮಲ್ಲಿ ಹಂಗಿತ್ತು ನಮ್ದು ಹಿಂಗಿತ್ತು ನೀವೆಲ್ಲ ಹಿಂಗಿದೀರ ಅಂತ ಹೇಳ್ಬೋದು ಅಷ್ಟೇನೆ ಬಟ್ ಅಲ್ಲಿರೋ ಇಪ್ಪತ್ತೈದು ವರ್ಷದಿಂದ ಏನೋ ಒಂದು ಫ್ಯಾಮಿಲಿಯಲ್ಲಿ ಹೇಗಿರ್ತಾ ಇದ್ರು ಆ ಒಂದು ಫ್ಯಾಮಿಲಿ ಒಂದು ಆ ಒಂದು ಪೋರ್ಷನ್ ಒಂದಿರುತ್ತೆ ಸೊ ಅದೇ ನೈಂಟೀಸಲ್ಲೇ ಅದೇ ಇಪ್ಪತ್ತೈದು ವರ್ಷದಿಂದ ಇದ್ದಿದ್ದ ಇನ್ನೂ ಒಂದು ಫ್ಯಾಮಿಲಿ ಯಾವ ರೀತಿ ಇರುತ್ತೆ ಅನ್ನೋದು ತೋರಿಸಿದ್ವಿ ಎರಡು ರೀತಿ ಸೊ ಆ ಥರ ಶೇಡಲ್ಲಿ ಹೋಗುತ್ತೆ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವಿನಯ್ ವೈದ್ಯನಾಥನವರೇ